ಸೊ ವೀಕ್ಷಕರೇ, ಇಷ್ಟೊತ್ತು ನಮ್ಮ bellulli kabab Chandru ಸರ್ ಅವ್ರು ಮಾತಾಡಿದ್ರು. ಇದೀಗ ಫೇಮಸ್ ಯಾರು ಅಂತಂದರೆ ರಾಹುಲ. ಅಂದರೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ ಯಾವುದೇ ಓಪನ್ ಮಾಡಿದ್ರು ಕರಿಮಣಿ ಮಾಲೀಕ ನೀನಲ್ಲ ರಾಹುಲ ಅನ್ನೋ ಟ್ರೆಂಡ್ ಇದೆ. ಸೊ ಇದೀಗ ಫೈನಲ್ ಈಗ ರಾಹುಲನೇ ನನ್ನ ಜೊತೆ ಇದ್ದಾನೆ. ಹೌದು, ಈಗ ರಾಹುಲ್ ಹತ್ರ ಮಾತಾಡ್ತಾ ಹೋಗೋಣ, ಏನು ಹೇಳ್ತಾರೆ ಇದಕ್ಕೆ ಇಷ್ಟೊಂದು ಟ್ರೆಂಡ್ ಆಗಿರೋ ರಾಹುಲ. ಆಮೇಲೆ ಹುಡುಗಿರಲ್ಲಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ರಾಹುಲ್ಗೆ ಈಗ. ಸೊ ಬನ್ನಿ ಈಗ ಮಾತಾಡೋಣ. ಹಾಯ್ ರಾಹುಲ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ಹ್ಞೂ.
ಸೊ ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲದರಲ್ಲೂ ಒಂದೇ ಟ್ರೆಂಡು, ರಾಹುಲ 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 ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು, ಏನು ಹೇಳ್ತಾರೆ, ಎಷ್ಟು ಖುಷಿ ಆಗತ್ತೆ?
ಯಾವ ಟ್ರೋಲ್ ಮಾಡ್ತಾ ಎಲ್ಲ ರಾಹುಲ ನೋಡ್ತಾ ಇದೆ, ಯಾವ ವಿಡಿಯೋ ರಾಹುಲ ರಾಹುಲ ನೋಡ್ತಾ ಖುಷಿ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಎಲ್ಲ ಎಷ್ಟು ಫ್ರೆಂಡ್ಸ್ ಇದೆ, ಫ್ಯಾನ್ಸ್ ಇದೆಯಾ, ಎಲ್ಲ ಖುಷಿ ಆಗ್ತಾಯಿದೆ.
ಹ್ಞೂ ಖುಷಿ ಆಗುತ್ತೆ.
ಹ್ಞೂ.
ಇನ್ನು ಚಂದ್ರು ಸರ್ ರಾಹುಲ ಇಲ್ಲಿ ಬಂದು ಅಲ್ಲಾಡ್ಸಪ್ಪ ಅನ್ನೋ ಈ ಒಂದು ಡೈಲಾಗ್ ಇದೆ ಅಲ್ಲ, ಇದು ಇಷ್ಟೊಂದು ಫೇಮಸ್ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರಾ? ಆಮೇಲೆ ಇದನ್ನ ನಿಮ್ಮ ಫ್ರೆಂಡ್ಸ್ ಯಾವ್ದಾದ್ರು ಬಂದರು ನಿಮಗೆ ಬಂದು ನಿಮ್ಗೆ ರೇಗಿಸ್ತಾರೆ ಈ ಥರನೇ ಇದೇ ಡೈಲಾಗ್ ಹೊಡೆದು?
ಹಾಂ, ಹೇಳ್ತಾ ಇದೆ ರಾಹುಲ ಬಾ ಅಲಾಡ್ಸಪ್ಪ ಅದು ಹೇಳ್ತಾ, ಎಷ್ಟು ಜನ ಹೇಳ್ತಾರೆ ರಾಹುಲ ಅಲಾಡ್ಸಪ್ಪ.
ಹಾಂ ಹಾಂ ಓಕೆ. ಆಮೇಲೆ ನಾವು ಕೇಳ್ಪಟ್ಟಿದ್ವಿ, ಅಂದರೆ ಈ ಒಂದು ಹೋಟೆಲಲ್ಲಿ ಏನೋ ಕಸ್ಟಮರ್ಸ್ ಏನು ಬರ್ತಾರೆ, ಫಸ್ಟ್ ಬಂದು ಊಟ ಕೇಳಲ್ಲ, ಫಸ್ಟ್ ಬಂದು ರಾಹುಲ್ ಅಂತ ಕೇಳ್ತಾರೆ, ರಾಹುಲ ಎಲ್ಲಿ ಅಂತ. ಆವಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ, ಏನು ಹೇಳ್ತೀರಾ ಅಲ್ಲಿ ಬರುವಂಥ ಕಸ್ಟಮರ್ಸ್ಗೆ?
ತುಂಬ ಖುಷಿ ಆಗುತ್ತೆ, ಭಾಳ ಖುಷಿ ಆಗ್ತದೆ.
ಹ್ಞೂ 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 ಹ್ಞೂ
ರಾಹುಲ ಬಾರಪ್ಪ, ಸೆಲ್ಫಿ ತಗೋಪ್ಪ ಹಂಗೆ ಹೇಳ್ತಾ ಎಲ್ಲ ತುಂಬ ಖುಷಿ.
ಅಂದರೆ ಏನದು, ಒಂದು ಹೋಟೆಲಲ್ಲಿ ವೇಟರ್ ಕೆಲಸ ಮಾಡಿಕೊಂಡು ಅಥವಾ ಅಡುಗೆ ಮಾಡಿಕೊಂಡು ಸಡನ್ನಾಗಿ ಇಷ್ಟು ಫೇಮಸ್ ಆಗ್ತಾನೆ ರಾಹುಲ ಅಂದರೆ ಬರೋರೆಲ್ಲ ಸೆಲ್ಫಿ ಕೇಳ್ತಾರೆ ರಾಹುಲ್ ಅಂತ ತೋರಿಸಿ ತೋರಿಸಿ ಅಂತ ಇಷ್ಟೊಂದು ಡಿಮ್ಯಾಂಡ್ ಆಗುತ್ತೆ ಅಂತ ಯಾವ ಥರ ಯೋಚನೆ ಮಾಡಿದ್ದೀರಾ ನೀವು?
ಇಲ್ಲ, ಯಾವೆಲ್ಲ ಯೋಚನೆ ಮಾಡಿಲ್ಲ.
ಹ್ಞೂ ಆಮೇಲೆ ನಿಮ್ಮ ಫ್ಯಾಮ್ಲಿಯಲ್ಲಿ ಏನು ಹೇಳ್ತಾರೆ ಇದ್ರ ಬಗ್ಗೆ?
ಹಾಂ,
ನೀವು ಇಷ್ಟು ಫೇಮಸ್ ಆಗಿದ್ದೀರಾ, ಎಷ್ಟು ಖುಷಿ ಪಡ್ತಾರೆ, ಏನು ಹೇಳ್ತಾರೆ?
ಫ್ಯಾಮಿಲಿ ಭಾಳ ಖುಷಿ ಪಡ್ತಾರೆ.
ಖುಷಿ ಪಡ್ತಾರೆ. ಹಾಂ, ಹೇಳಿದ್ದೀರಾ ನಿಮ್ಮ ಫ್ಯಾಮ್ಲಿಯಲ್ಲಿ?
ಹ್ಞೂ. ಹೇಳಿದೆ ಅವ್ರಿಗೆ ಸ್ವಲ್ಪ ಲ್ಯಾಂಗ್ವೇಜ್ ಬರೋಲ್ಲ, ಅದಕ್ಕೆ ಸ್ವಲ್ಪ ಹೇಳ್ತೆ ಹಾಗೆ ಯಾವುದೋ ವಿಡಿಯೋ ಮಾಡ್ತಾರೆ.
ಹ್ಞೂ
ಅದಕ್ಕೆ ಅವ್ರಿಗೆ ಇಷ್ಟೊಂದು ಗೊತ್ತಿಲ್ಲ ಕಿ ಫೇಮಸ್ ಆಯಿತು.
ಹ್ಞೂ
ಅದೇ
ಸೊ ವೀಕ್ಷಕರೇ, ನಮ್ಮ ರಾಹುಲನ್ಗೆ ಕನ್ನಡ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಇಷ್ಟೊತ್ತು ಕನ್ನಡದಲ್ಲಿ ಮಾತಾಡಿದೆ, ಇದೀಗ ಹಿಂದಿಯಲ್ಲಿ ಒಂದು ಫೈನಲಿ ಒಂದು ಕ್ವಶನ್ ಕೇಳ್ತೀನಿ. ರಾಹುಲ್, आपके घर में जो आपकी मम्मी पापा जो हैं, इन सबको पता है कि आप इतने फेमस हो? आपने बताया है कभी? क्योंकि लैंग्वेज प्रॉब्लम है ना।
इतना ज़्यादा इतना ज़्यादा पता नहीं है घर पे, थोड़ा बहुत पता है।
हाँ
बोला ऐसे ही हमारा लड़का वीडियो बनाता है, अच्छा लगता है, ऐसे ही बोला।
हाँ हाँ तो वो लोग जानते नहीं कि आप लोग इतना डिमांड है यहाँ पे, इतना वो पूछते हैं बोल के?
नहीं, इतना नहीं पता है।
नहीं मालूम। अच्छा, चंद्रू सर से मिला है अपने फैमिली को कभी?
हाँ, वीडियो कॉल में बात कराया था।
वीडियो कॉल में क्या बोलते हैं वो सब लोग? बुलाते हैं कि घर आ जाओ बोल के या फिर उधर ही रहो, ऐसा क्या बोलते हैं?
घर पे आने को बोलते हैं पर <laughs> जाएगा अभी बाद में।
हाँ हाँ।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.